ಸೊಲ್ಮೆಲು ಶ್ರೀ ಶರಭೇಶಗ್ ನಮನ್ ಕಾಪುನ ದೇವಿ ಮಂಗಳಂ ಮಗಿ ಕದಿರೆದ ಮಂಜುನಾಥಗ್ ಕಟೀಲ್ ದಪ್ಪೆ ಉಳ್ಳಾಲ್ದಿಗ್ ಉಡಲು ದಿಂಜಿನ ಭಕ್ತಿದ ಸೊಲ್ಮೆಲು.
ಬಡಕಾಯಿ ಬಾರ್ಕೂರು ತೆನ್ಕಾಯಿ ನೀಲೇಶ್ವರ ಪಡ್ಡಾಯಿ ಕಡಲ ಬರಿ ಮೂಡಾಯಿ ಘಟ್ಟದ ಬರಿ ಒಂದು ನಮ್ಮ ತುಳುನಾಡು, ಒಂದು ನಮ್ಮ ತುಳುನಾಡು. ಬನಟು ರೆಂಜದ ಮರ ಪನೆಟು ಗೋಲಿದ ಮರ ಶನಿ ದೋಷಗೂ ಅಶ್ವಥ ಮರ ಎಣ್ಣೆಗೆ ಪೊಣ್ಣೆದ ಮರ ಒಂದು ನಮ್ಮ ತುಳುನಾಡು, ಒಂದು ನಮ್ಮ ತುಳುನಾಡು. ನಾಗದೇವರಿಗೆ ಕಾಯಲ್ ಪಿಂಗಾರ ಭಗವತಿಗೆ ಮಲ್ಲಿಗೆದ ಶೃಂಗಾರ ಊರ್ದ ದೈವಗೂ ಅಡುಬಲಸನ ಕ್ರಮ ರಾಗದ ಪಾರ್ದನಗು ಕೋಲ ನೇಮದ ಮರ್ಮ ಒಂದು ನಮ್ಮ ತುಳುನಾಡು, ಒಂದು ನಮ್ಮ ತುಳುನಾಡು. ಉಳ್ಳಾಲ್ ವಲಯ ಬಂಟ ಸಂಘದ ಮೋಕೆದ ಲೆಪ್ಪುಗು ಜೋಕೆಡುವೋ ಕೊಂದು ತುಳುನಾಡದ ಇತಿಹಾಸದ ಪುಟಟು ಪಿದಾಕದ ಕಾಲೊಡ್ದುಲ ಸತ್ಯ ಧರ್ಮ ನ್ಯಾಯ ನಿಷ್ಠದ ಬೆನ್ನಿಮೆರೆಂದು ಪುನಂಚಿನ ಮಾತಾ ಬಂಟ ಬಾಂಧವರಿಗಿಲ್ಲ ಸೋಲೈತು ಸೊಲ್ಮೆ ಸಂದ ಒಂದು ಬಂದುಲೆ. ಬಂಟೆರು ಓಲೆರು ಪನ್ಪಿನ ಪ್ರಶ್ನೆ ಏರಾಂಡಲ ಕೇಂಡ ಐಕೆ ಸರಿಯಾದ ನೆಂಚಿನ ಉತ್ತರದಾದ ಪಂಡ ಬಂಟೆರು ಓಲು ಇಜ್ಜೆರು ಪನ್ಪಿನವೇ. ಪ್ರತಿಯೊಂಜಿ ರಂಗೋಡ್ಲ ಪ್ರತಿಯೊಂಜಿ ರೀತಿಡ್ಲ ಮೆನ್ಕೊಂದು ಪುನಂಚಿನ ಬಂಟೆರು ಖಾಲಿ ಮೆನ್ಕೊಂದಿಜ್ಜೆರು ಅಗುಲು ಸಮಾಜಕ್ಕೂ ಒಂದು ಮಾದರಿಯಾದ ನಮ್ಮೆದುರುಡುಲ್ಲೆರು ಪನ್ಪಿನವು ನಂಗೆ ಮಾದರಿಗಳ ಗೊತ್ತಿತ್ತಿನಂಚಿನ ಸತ್ಯ. ಒಂಜಾತ ವಿಚಾರ ನಮ್ಮ ದುಮುದಿ ಒಂದು ಪೋನಗ ತಂಕ ದರ್ಪುದ ಒಂಜಾತ ಜವನರನ್ನು ತೂನಗ ನಂಕ್ ನಮ್ಮ ತುಳುನಾಡದ ಬಂಟೆ ಅಗೋಳಿ ಮಂಜನ್ನೆ ನೆನಪಾವಂದೆ ಕುಲ್ಲೆನ ಬಂದುಲೆ. ನಮ್ಮ ಇತಿಹಾಸ ನಮ್ಮ ದೇಶದ ಪುರಾಣ ಒಂದು ಪೋನಗ ಅವಳಿತ್ತಿನಂಚಿನ ಮಾಮಲ್ಲ ರಾಜೆ ತುಳು ವಂಶಸ್ಥೆ ಕೃಷ್ಣ ದೇವರಾಯೆ ನಂಕ್ ನೆನಪಾವಂದೆ ಕುಲ್ಲೆರ. ನಮ್ಮ ಬಂಟೆರ್ನ ಒಂಜಾತ ಯಜಮಾನಿಕೆನ ತೂವೊಂದು ಪೋನಗ ಪೊಂಜುವಾದ ಪೊಣ್ಣು ಪೊಂಜುವಾದ ಗುತ್ತುದಿಲ್ಲದ ಯಜಮಾನ್ ತಿಂತುಗಿನಂಚಿನ ಉಳಿಪ್ಪಾಡಿ ಮುತ್ತಕ್ಕ ನಂಕ್ ನೆನಪಾವಂದೆ ಕುಲ್ಲೆರ. ಬಂದುಲೆ. ಪ್ರತಿ ಒಂಜಿ ದೇತಿಡ್ಲ ಉದ್ಯೋಗದ ದೃಷ್ಟಿ ನಮ್ಮ ತೂವೊಂದು ಪೋಂಡ ಬ್ಯಾಂಕಿಂಗ್ ಕ್ಷೇತ್ರಡು ಬಾರಿ ಮಲ್ಲ ಸಾಧನೆ ಮನ್ಪುನ ಒಟ್ಟುಗು ಇನಿ ಪ್ರತಿ ಒರಿಯನ ಬಟ್ಟಲ್ದ ನುಪ್ಪುಡ್ಲ ತೋಜೊಂದು ಪುನಂಚಿನ ಮುಲ್ಕಿ ಸುಂದರ್ರಾಮ ಶೆಟ್ರ್ ನಂಕ್ ನೆನಪಾವಂದ ಕುಲ್ಲೆರ.
ಪನ್ಪೇನು ಪನೊಂದು ಕವಿ ಸಾಹಿತ್ಯನ ತೂವೊಂದು ಪೋನಗ ಏತ ಪೊರ್ಲುದ ಭಾಷೆ ನಮ್ಮ tulu ಸಾರ ಎಸಲದ ತಾಮರೆ ಕೇಂಡಿಕೆ ಬಿಟ್ಟೆ ಪಂಡಿ ಬಾಯಿಡೆ ಉರ್ಕು ನಮೃತದ ನುರೆ ನುರೆ ಪನ್ನಗ ಕೈಯಾರ ಕಿಂಜನ ರೈಕುಲು ನಂಗೆ ನೆನ ಪಾವಂದೆ ಕುಲ್ಲೆರ ಪನ್ಪೇನೆ ಪನೊಂದು ಉದ್ಯಮ ಕ್ಷೇತ್ರ ಒಂಜಾತೆ ಬಂಟ ಸಮಾಜದ ಕುಡಾತಿ ಧರ್ಮೇನೆ ತೂವೊಂದು ಪೋನಗ ನಂಕ್ ಎ ಬಿ ಶೆಟ್ರು ನೆನ ಪಾವಂದೆ ಕುಲ್ಲೆರ ಪನ್ಪೇನ್ ಪನೊಂದು ಒಂದು ಮಾತ ನಮ್ಮ ಬಂಟೆರು ನಮ್ಮ ಪೆರ್ಮೆದ ಬಂಟೆರು ಪನ್ಪೇನ್ ಬಾರಿ ಖುಷಿಟ್ ಇಂತ ಈ ದಿನತ ಬಂಟ ಕಲೋತ್ಸವದ ಮೂಲಕ ಪನೊಂದು ದೇನ ಮಾತ ತುಯಿನ ಮೂಡಾಯಿಡು ಮೂಡೊಂದು ಪುನಃ ಸೂರ್ಯ ದೇವೆರ್ಲ ಪನೊಂದುಲ್ಲೇರು ಮೊಕುಲು ಪೆರ್ಮೆದ ಬಂಟೆರು ಮೊಕುಲು ಪೆರ್ಮೆದ ಬಂಟೆರು ಮೊಕುಲು ಪೆರ್ಮೆದ ಬಂಟೆರು.
ಮೂಡಾಯಿಡ ಉದಿತೊಂದುಪ್ಪಿ ಸೂರ್ಯ ದೇವೇರ ಮಾಯೋದೊಂಜಿ ಮೈಮೆನ ತೋಜಾವೊಂದುಲ್ಲೇರು ಬಾನೋಡಿತ್ತಿ ಮುಗಲ ಮೈಂದ ಮಾತಾ ಒಚ್ಚಿರು ಲೋಕೋಗೆ ಕಾರ್ಣಿಕೊದ ಬಲ್ಪು ಕನತೊಂದುಲ್ಲೇರು. ಲೇ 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 ಯೋ ಓಯಾ ಓಯಾ ಲೇ ಲೇ ಗಾಲೇಯೋ ಲೇ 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 ಯೋ ಓಯಾ ಓಯಾ ಲೇ ಲೇ ಗಾಲೇಯೋ. ಬೂರೋಂಡೆ ದೈವೋಲೆಗ್ ಡೆನ್ನ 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 ಏನೋಂಡೆ ಪುರ್ಸಾದೋನು ಡೆನ್ನ ಡೆನ್ನಾನ ಐಸಿರೋ ಕೊರ್ಲೆ ಬಾ ಬೆರ್ಮೆ ದೇವೇರೆ ಕರಿಯಡ ಮಂಗೋಲು ದೂರ ಮೋನೆಡ ತೆಲ್ಕೆದ ಪೂ ಪಿಂಗಾರ ಒರಿಪಾಲೆಯೇ ಪೋಲಾ ದೇವಾ ಒಂಜೊಂಜಿ ಗಳಿಗೆಡ್ಲ ಪೊರ್ಲುಡೆ ಕಾಪೋಲೆ ಬಾನೊಡ್ಲ ಭೂಮಿಡಲ ಹಿರೆ ಮಾಯಾ ತೋಜಾಲೆ ಮೂಡಾಯಿಡು ಉದಿತೊಂದುಪ್ಪಿ ಸೂರ್ಯ ದೇವೇರ ಮಾಯೋದೊಂಜಿ ಮೈಮೇನ ತೋಜಾವೊಂದುಲ್ಲೇರು ಬಾನೋಡಿತ್ತಿ ಮುಗಲ ಮೈಂದ ಮಾತಾ ಒಚ್ಚಿದ ಲೋಕೋಗೆ ಕಾರ್ಣಿಕೊದ ಬೊಲ್ಪು ಕನತೊಂದುಲ್ಲೇರ. ಲೇ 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 ಯೋ ಓಯಾ
ಅವೇತೋ ಬಂಟರು ಅವೇತೋ ತುಳುನಾಡು ಒಂಜಾತ ಇತಿಹಾಸ ಒಂಜಾತ ಇತಿಹಾಸದ ಪುಟ್ಟುಟು ಸೇರ್ದು ಪೋತಿನವು ನಂಗೆ ಮಾತ್ರ ಗೊತ್ತುಂಡು. ತುಳುನಾಡ್ದ ಇತಿಹಾಸಡ್ ಬಂತ ಸಮುದಾಯಡ್ ಈ ರಾಂಡಲ ತಂಕ ದರ್ಪುದ ಈ ರಾಂಡಲ ರಾಜ್ಯರ್ನ ನೆನಪಾನಗ ನಂಕ್ ದೇವು ಪೂಂಜೆ ನನ್ನ ಪಾವಂದೆ ಕುಲ್ಲಯರು, ದೇವು ಪೂಂಜೆ ನನ್ನ ಪಾವಂದೆ ಕುಲ್ಲಯರು.
ಜುಮಾದಿನ ಮಾಯೊಡು ಪುಟ್ಟಿನ ಬಾಲೆ ಮಾಯೊ ಮೇಲೋಕೊಗು ತೆರಿಯಡು ನಿನ್ನ ಲೀಲೆ. ತುಳುನಾಡ ಬೀರೆ ದೇವು ಪೂಂಜೆ.
ಓಹೋ ಓಹೋ, ತರೆಕ್ ಮುತ್ತು ಮಾಣಿಕ್ಯದ ಕಿರೀಟ, ಸೊಂಟಗು ಒಟ್ಟಗ ಕೆಬಿಟ್ ಮುತ್ತು ಮಾಣಿಕ್ಯದ ಚವಕಲಿ ಪಾವಳಿ, ಬಿರಲಿಡ್ ಮುತ್ತು ಮುದ್ರೆದ ಉಂಗಿಲ, ಕೈಟ್ ದಂಡೆ ಬಳೆ ಸರಪೊಳಿ, ತಿಗಲೆಡ್ ಚಕ್ರಮರ ಚಕ್ರಮಾಲೆ, ಉಡುಪುಗು ಕೆಲವಂದೇ ಮಾಲೆ, ಕೈಟ್ ನೆತ್ತೆರಡು ಕೆಂಪೇರಿ ಕಡ್ಸಲೆ. ಈ ನಾಡು ಎನ್ನ ಎದುರು ಬತ್ತು ಉಂತಿನ ತಂಕಡು ಉಂತಿನಂಚಿನ ನಿಕ್ಕು ಬಂಟ ಜಾತಿಡೆ ಎದುರು ದಾಂತಿನ ಬಲ ಭೀಮೆ ಬಂದ ಪುದರ್ ಪಡೆಯನಂಚಿನ ಎನಡ ಹೆಚ್ಚಿನ ಬೇಲೆಯ
ಮಣ್ಣು ಬುದ್ಧಿದ ನಂಜಿ ಉಡಲ್ದ ಬಂಗಾಡಿದ ಬಂಗಾರಸುನ ಮಡತಿಂಪಿ ಕೂಟದ ಗುರಿಕಾರಡ ಯಾನು ಸಂಬಂಧ ಪಾತೆರೆಯರ ಬೈದಿನತ್ತು. ಪೇರೂರು ಪೆರಿಂಜ ಗುತ್ತದ ಮಂಜಣ್ಣ ಪೂಂಜೆರ್ನ ಪುದರ್ ಒರಿಪಾದು ಕಾಂತಣ್ಣ ಅಧಿಕಾರನ ಅರ್ವದೇ ಪನ್ಪಿಡಿಚಿನ ಪುದರ್ ಮೇರೆ ಪೈರ ಬೋಡದು ಬೈದಿನ ಚಿತ್ರ ದೇವು ದೇವು ಪೂಂಜೆ.
ದೇವು ಪೂಂಜೆ ದೇವು ಪೂಂಜೆ ದೇವು ಪೂಂಜೆ.
ಪೂಂಜೆ ಪೂಂಜೆ ವಾ ಪೂಂಜೆ ಮೇಯಿ ತೆತ್ತಿದ ಉಲೈ ಕೆಲೆಪುನ ಪೂಂಜೆನ ಅತ್ ಪೆರಡೆದ ಪಿರವು ಪೋಪುನ ಸೊರ್ಕುದ ಪೂಂಜೆನ ಅತ್ ಮಾರಿಗ ಕಡ್ಪೆರೆ ದೀತಿನ ಬಲಿತ ಪೂಂಜೆನ ಅತ್ ಅಂಕಡ್ ಕಾದುನ ಕಟ್ಟದ ಪೂಂಜೆ ವಾ ಪೂಂಜೆ ಮೇಯಿ.
ದಂಡದ ಬೀರನನು ಮೋಸೊಡು ಕೆರ್ನ ಪೆರಡೆ ಜಾತಿ ದಾಖಲೆಗೆ ಯಾನು ಸೊರ್ಕುದ ಪೂಂಜೆ. ಅಂಕದ ಕಳನು ಆಳ್ಮೆಡಿ ಎದುರಾಯಿ ಬಂಟಾಗಿ ಯಾನು ಕಟ್ಟದ ಪೂಂಜೆ. ಆಂಡ ಎನ್ನ ಎದುರು ಬತ್ತುಂತಿನಾರು ಇರು ಕೊಂಡೆ ಬಂದು ತೆರಿಯ. ಆಂಡ ಈ ಕೊಂಡೆ ಗುತ್ತಿದ ಕೊಂಡೆನ ಬಳ್ಳದ ಕೊಂಡೆ ನಾನು ತೆರಿಜತ್ತು ಕೊಂಡಾಲ್ರೆ.
ವಾಕೊಂಡೆ ಬಂದ ಇತ್ತನಿಗೆ ತೋಚ
ಕೊಂಡಾಳ್ರೆ ಊರ ಏನು ಬುಡ್ಲಿ ಊರ ಬುಡಿಯರ್ನ ಇರನು ಪತ್ತು ಸರ್ತಿ ಬಿಡುವೆ.
ಬುಡಯ
ಬುಡ್ಲೆ ಕೊಂಡಾಳ್ರೆ ಬುಡ್ಲೆ.
ಬುಡಯ.
ಲಡಾಯಿಗೆ ಪಿದಾರ್ದು ನರ್ಸ್ನ ಚಿತ್ರ ಪೊರ್ತುಡು ಜುಮಾದಿ ಬಂಟೆರ್ನ ಉಜ್ಜಾರ್ದು ತುಡಾರ್ದಿದ್ದು ಬೈದಿನ ಚಿತ್ರ ಯಾನು. ಅಪ್ಪೆ ಜುಮಾದಿಯೇ ಈಯೇ ಕಾಪುಲ, ಅಪ್ಪೆ ಜುಮಾದಿಯೇ ಈಯೇ ಕಾಪುಲ, ಅಪ್ಪೆ ಜುಮಾದಿಯೇ ಈಯೇ ಕಾಪುಲ. ಜುಮಾದಿ ನಮಸ್ಕಾರ ಎನ್ನೊಂದು ಪತ್ತು ಗಂಟೆನ ಪತ್ತನ ಬಿಡಬಾರ್ದು.
ಮರಣದಿ ಮುಂದೇನು ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ, ಹೋಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಧರೆಯ ಬಾಳ್ಗದರಿ ನೇಮ್ ಮಂಕುತಿಮ್ಮ ಪನ್ಪಿನ ಕವಿವಾಣಿ. ಬಂದುಲೆ ಇತ್ತಿನಾತ ದಿನ ಇತ್ತಿನ ಪೊರ್ತುಡು ಎದೆಗ್ಲ ಪೋಡಂದ ಧರ್ಮ ನ್ಯಾಯ ನಿಷ್ಠೆಡ್ ಬದುಕು ನಂಚಿನವು ಬಂಟ ಸಮಾಜದ ಒಂಜಾತಿ ಇತಿಹಾಸಲೆ ನಮ್ಮ ತೂವೊಂದು ಪೋಂಡ ಸತ್ಯನಾಪುರತ ಸಿರಿಲ ನಂಕೈಟ್ ಎದುರುಡು ತೋಜುವೇರು. ಅಂದ್ ಸತ್ಯನಾಪುರತ ಸಿರಿ ಕಾಲಿ ಸಿರಿಯತ್ತು ಅವು ತುಳುನಾಡ ಸಿರಿ ಆರು ತುಳುನಾಡ ಸಿರಿ.
ಬಾಲೆ ಕಾಂತೋ ಬಯಕೆದ ಪೂಸೀರೆ ಕೊರ್ಪುನ ಪೊರ್ತಾನ ಮಗ, ಸೀರೆ ಓಲುಂಡ ಮಗ.
ಅಪ್ಪೆರೆ ಕಲ್ಲ ಕಲ್ಲ ಮೆಡಿ ಈಗ ಪಾಡ್ದು ದೀತೆ ಇತ್ತೇನೇ ಬೋದು ಕನ ಬರ್ಪೆ. ಇಂದೇ ಅಪ್ಪೆ.
ಬಾಲ ಸಿರಿ, ನಿನ್ನ ಮಾಮಿ ಬಸರೂರು ಗುತ್ತದ ಬಾರಗದಿ ಶಂಕರಿ ಪೂಂಜದಿ ಬೊಳ್ಳಿದ ಅರಿವನಡು ಪೂಸೀರೆ ಪತೊಂದೆರು ಮಗ. ಪೋ ಪೂಸೀರೆಗೆ ಕೈ ಕೊರ್ಲ.
ದಾನೆ ಬಾಲೆ ತರೆ ಕಂತ ಪಾರ್ದು ಬೇಜಾರ್ದು ಉಂಟೋಂದ ಓ ಮಗ ಸೀರೆಗ್ ಕೈ ಕೊರ್ಲ.
ದಾನಾಂಡ ಮಗ ಸಿರಿನಿಕ್ ಏರಾಂಡಲ ದಲ ಪಂಡೇರ ದಾನಾಂಡಲ ಕೇಂಡನ ಹೊರತೆಕ್ ಪಟ್ಟೆ ಸೀರೆಗೆ ಕೈಗೊರ್ಲ ಮಗ.
ಬಾಲೆ ಸಿರಿ ದು ಕಣ ನೀರು ದೆಪ್ಪುನ ಏಲಿ ಅತ್ತಪ್ಪೆ ದಿಂಜಿದಿ ಬಂಜಿ ನಾಲೆಗ್ ಹೊಸ ಕೊಡಿ ಕೊರ್ಪಿನವು ಮಗ. ಓ ಮಗ ಸೀರೆಗ್ ಕೈ ಕೊರ್ಲ.
ಅಜ್ಜೆರೆ ಅರವೂರ ಪರವೂರ ಬಿನ್ನೆರೆನು ಸೇರಾವೊಂದು ಬೈದರು. ಇರೆನ ಮರ್ಯಾದೆ ದೆಪ್ಪುನಾಲು ಸತ್ಯದ ಮಗಲು ಸಿರಿ ಅತ್ತು. ಇರೆನ ಮಾನ ಕಳೆವುನ ಸತ್ಯಮಾಲೋಕದ ಸಿರಿ ಅತ್ತು. ಅಜ್ಜೆರೆ ಪಟ್ಟೆ ಸೀರೆಗು ಕೈ ಕೊರ್ಪೆ, ಪಟ್ಟೆ ಸೀರೆಗು ಕೈ ಕೊರ್ಪೆ, ಪಟ್ಟೆ ಸೀರೆಗು ಕೈ ಕೊರ್ಪೆ.
ದಾನೆದೆ ದಾನೆ ಅಹಂಕಾರಡು ರಾವಂದುಲ್ಲನ ದಾಯ ಇಂಚಿತ್ತಿ ಬೇಲೆ ಮಂತ ದಾಯ ಈ ಬಸರೂರು ಗುತ್ತದ ಮಾನದೆತ್ತ ಬಗಲು ದೇ ಬಗಲು.
ಯಾನೆ ಬ್ರಹ್ಮೆರೆ ಮಾಯದ ನಿಲೆಟ್ಟು ಸತ್ಯಡು ಉದ್ಯ ಉದಿಪಾನ ಬೆಂದಿನ ಮಗಲು. ಯಾನೆ ನೆತ್ತೆರಡು ಪುಟದಿಜಿ ನೀರಡು ಬಳತದಿಜಿ. ಯಾನೆ ದಕ್ಕಿನ ಪಟ್ಟೆ ಸತ್ಯನಾಪುರದ ಸತ್ಯಡು ಪುಟ್ಟಿನ ಈ ಸಿರಿ ತುತ್ತೊಡಾಯಿನ ಬಯಕೆದ ಪಟ್ಟೆನತ್ತು. ಯಾನೆ ದಕ್ಕಿನ ಪಟ್ಟೆ ಕಡಿರಿ ಕಾರ್ಲದ ಕೊಡಿ ಕಂಬಳದ ಸೂಳೆ ಮುಟ್ಟಿನ ಪಟ್ಟೆ, ಸೂಳೆ ಕಿನ್ಯಗ ಮೇಕ್ ಪಾಡ್ದಿನ ಪಟ್ಟೆ. ಸತ್ಯದ ಮಗಲು ಸತ್ಯ ಬುಡಯಲು ಸತ್ಯದ ನೆಲೆಬೆಲೆ ತೋಜಾವಂದೆ.
ಅಂದಬೆ ಬಾಲೆ.
ಬಂಟೆರು ಅಕುಲು ಮಾತ್ರ ಬುಲೈನ ಕುಲತ್ತು, ಅಕುಲು ನೊಟ್ಟುಗು ಮಾತ್ರೆಲ್ಲ ಬುಲೆ ಪಾವೊಂದು ಬತ್ತಿನ ಕುಲು, ತರ್ಕ್ ತಾಂಗದು ಮಿತ್ತು ಕೊನೈನ ಕುಲು, ಮಾತಾ ಜಾತಿ ಧರ್ಮದ ಸಂಕೋಲೆನ ಬುರ್ದು ಮಾತೆರ್ಲ ನಮ್ಮ ಕುಲು ಪನ್ಪಿನ ಉದಾರ್ಮೆನ ಕೊರ್ನಕುಲು ಬಂಟೆರು. ಐಕೊಂಜಿ ಉದಾರ್ಮೆ ಈ ವೇದಿಕೆದ ಮಿತ್ತು ಕೊಡಂಗೆ ಬನ್ನಾರ್.
ಚಪ್ಪು ನೀರನ್ನು ಕಟ್ಟೊಂದು ಬರ್ಪೆರು ಬೈಲಿಡಲ್ಪ ಬನ್ನಾರಿ ತಾರೆ ಬಾರೆಲು ಕಂಗು ಕೈಕುಲು ನಲಿಪು ಪೊರ್ಲುನು ತೂಯೆರು. ಚಪ್ಪು ನೀರನ್ನು ಕಟ್ಟೊಂದು ಬರ್ಪೆರು ಬೈಲಿಡಲ್ಪ ಬನ್ನಾರಿ ತಾರೆ ಬಾರೆಲು ಕಂಗು ಕೈಕುಲು ನಲಿಪು ಪೊರ್ಲುನು ತೂಯೆರು. ಆರು ಬನ್ನಾರು ಬನ್ನಾರು ಆರು ಕೊಡಂಗೆ ಬಣ್ಣಾರಿ.
ಗುತ್ತುಗು ಬೈದೆಗೆ ಮಾಲ್ದಿನ ಮಗೆ ಆಯೆ ಮಾಯೋದ ತುಡರುಂಜೆ ಆದೆ ಅಪ್ಪೆರೆ ಸೆರೆಂಗಿಡು ಬೆಪ್ಪೋಡು ಕುಲ್ದೆಗೆ ಮಾಣಿಕ್ಯದುಂಜಿ ಒರುವಾದು ಮಾಣಿಕ್ಯದುಂಜಿ ಒರುವಾದು. ಗುತ್ತುಗು ಬೈದೆಗೆ ಮಾಲ್ದಿನ ಮಗೆ ಆಯೆ ಮಾಯೋದ ತುಡರುಂಜೆ ಆದೆ ಅಪ್ಪೆರೆ ಸೆರೆಂಗಿಡು ಬೆಪ್ಪೋಡು ಕುಲ್ದೆಗೆ ಮಾಣಿಕ್ಯದುಂಜಿ ಒರುವಾದು ಮಾಣಿಕ್ಯದುಂಜಿ ಒರುವಾದು. ಬಾಲೇನು ತರ್ಕೀಲ ಗಂಗೇಡು ಅರಗಿಲ ತಿಗ ನಿಲಿಕೆ ತಿಂಜಿಂಡು ತನು ಪೇರು ಅಪ್ಪೇನೆ ಕಳೆಯೊಂದಿ ಬಾಲೆಗು ಇನಿ ಆರು ತಿಗ ಪೇರು ಬಂಜಾರ ಕೊರುಪೇರು ತಿಗ ಪೇರು ಬಂಜಾರ ಕೊರ್ಪೇರು. ಗುತ್ತುಗು ಬೈದೆಗೆ ಮಾಲ್ದೀನ ಮಗೆ ಆಯೆ ಮಾಯೋದ ತುಡರುಂಜೆ ಆದೆ ಅಪ್ಪೇರೆ ಸೆರೆಂಗಿಡು ಬೆಪ್ಪೋಡು ಕುಲ್ದೆಗೆ ಮಾಣಿಕ್ಯದುಂಜಿ ಒರುವಾದು ಮಾಣಿಕ್ಯದುಂಜಿ ಒರುವಾದು.
ಸಂಸ್ಕೃತಿದ ನೆಲೆಟು ತೂವೊಂದು ಪೋಂಡ ಬಂಟೆರೆ ಸಂಸ್ಕೃತಿಗಳ ಬಾರಿ ಮಲ್ಲ ಒಂಜಾತ್ ಅಕಲ್ನ ಶಕ್ತಿ ಮೀರಿದ ಪ್ರಯತ್ನ ಕೊರ್ನಾರ್. ಸಂಸ್ಕೃತಿ ಕಲೆನ ತೂವೊಂದು ಪೋನಗ ಯಕ್ಷಗಾನನ ನಮ ಎನ್ನೋಡೆ ಮೇಳದ ಯಜಮಾನರಾದ, ಮೇಳದ ಗುರ್ಕಾರ್ಯರಾದ, ಅಂಚನೆ ಕಲಾವಿದರಾದ, ಭಾಗವತರಾದ ನಮ್ಮ ಬಂಟ ಸಮುದಾಯದ ಅವೇತೋ ಕಲಾವಿದರು ನಮ್ಮ ಗೀತ ಈ ದಿನ ನಂಗೆ ಮಸ್ತ್ ಮಿತ್ತರ್ ಮೇಡೆ ತೋಜೊಂದುಲ್ಲೇರು.
ಬುಲೆ ಒಂದು ಬುಲೆ ಒಂದು ಪೋಂದಿತ್ತಿನ ಸಮಾಜ ಒಂಜಿ ರೀತಿಡ್ ನಮ್ಮ ನಡವಳಿಕೆಲ್ಲ ಮಸ್ತ್ ಬದಲಾವೊಂದುಂಡು. ಅಂದ್ರೆ ಕೂಡು ಕುಟುಂಬದ ಕೆತ್ತಿನ ಸಂಸಾರಲು ಎಲ್ಲೆಲ್ಲೇ ಆವೊಂದುಲ್ಲ, ಅವು ಓಡೆ ಮುಟ್ಟೆ ಎಲ್ಲೆಲ್ಲೇ ಆವೊಂದು ಬಂಡ ಅವಳು ಅಪ್ಪೆಗೆಲ ಜಾಗ ಇಜ್ಜಂದಿನಾತ್ ಎಲ್ಲಿ ಆವೊಂದುಂಡು.
ಎಂಕುಲ್ ಮೇಲಿನ ತೂದು ತೂದು ಸಾಕಾದ ಪೋಂಡು ಎಂಕನ ಆಪುಜಿ ಮೇರ್ನಟ್ಟಿಗೆ ಒಂಜಿ ಗಳಿಗೆ ಕುಲ್ಲಾರಗ.
ಮೇರೆನ್ ಪತ್ತೊಂದು ಎಂಚಂದು ಮನ್ಪುಣಿ ಓಡೆ ಒಂಜಿ ಫಂಕ್ಷನ್ ಪೋಂಡ ಪೂರೆಲ್ಲ ಪನ್ಪೆರೆ ಒತ್ತೆ ಕನ್ನದ ಅಮ್ಮ ಬತ್ತೆರೆ ಒತ್ತೆ ಕನ್ನದ ಅಮ್ಮ ಬತ್ತೆರೆ ಇರೆಡ್ದಾದ ಎಂಕ್ ಓಲ್ಲ ತಿರುಗುಲೆಕ್ಕ ಇಜ್ಜತ್ತಮ್ಮ.
ಎಂಕ್ ಕಾಂಡೆ ಲಕ್ಕದ ಮೇನನೇ ಚಾಕರಿ ಆಂಡ್ ಎನ್ನ ಬೇಲೆ ಎಂಕ್ ಒಂಜಿ ಗಳಿಗೆ ಮನ್ಪೆರ ಒಂದಿಜ್ಜಿ. ಎಂಕ್ ನನ್ನ ಒಂಜಿ ಗಳಿಗೆ ಮೇರ್ ಬೊರ್ಚಿಲ್ಲ ಡುಪ್ಪುನ.
ಇರೆಡ್ದ ಆಪುಜಿ ಅಮ್ಮ, ಇರೆಡ್ದ ಆಪುಜಿ, ಇರೆಡ್ದ ಆಪುಜಿ ಯಾನಿರನ್ನ ಸೈಯೋಡು. ಇರೆಡ್ ಅಮ್ಮ ಪಂಡ್ರೆ ಎಂಕ್ ನಾಚಿಕೆ ಆಪುಡಮ್ಮ, ನಾಚಿಕೆ ಆಪುಡು.
ತಾನೇ ಮೇಡ ಕತೆ ಪಾತಿರೋದಿಲ್ಲ ಬಲೆ ಹೊರ ಬಲೆ.
ಆ
ಅಯ್ಯೋ ದೇವರೇ, ತೂಯರ ಎನ್ನ ಗತಿನ ತೂಯರೇ. ಒರ್ಂಬ ತಿಂಗಳು ತುಂಬುದು ಪೆದ್ದಿನ ತಾಂಗಿನ ನಮ್ಮ ಬಾಲೆ ಎನನಿನಿ ಪಟ್ಟಿ ಬಂಡಿದ ನೂಕೊಂದುಲ್ಲೆ. ಇನಿ ಇನಿ ಎಂಕ ಈ ಇಲ್ಲಡ ಜಾಗ ಹೆಚ್ಚಿಗೆ ಎಂಕ ಜಾಗ ಹೆಚ್ಚಿ. ಯಾನು ಓಡೆಂದು ಪೋಡಿಯೇ, ಯಾನು ಓಡೆಂದು ಪೋಡು, ಯಾನು ಓಡೆಂದು ಪೋಡಿಯೇ ನನ ಎನ್ನಂಚಿನಲ್ಕ್ಲಿಗೆ ಒಪ್ಪುನಿ ನಾನ ರವಿ ಅನಾಥಾಶ್ರಮ ಯಾನು ನಡ ಪೋಡಾತೆ, ಯಾನು ನಡ ಅಡಿಗೆ ಪೋಡಾತೆ.
ರಾಕೇಶ್, ರಾಕೇಶ್, ಯಾನ್ ಅನಾಥಾಶ್ರಮ ಮಾಡ್ತಾ ಇದ್ದೀನಿ. ಇದು ಇರ್ನ ಅಮ್ಮ ಸೈಪುನ ಕಾಲಡಿ ಕೊರ್ರೆ ಬಂದಿತ್ತೆ ಅಂಚ ಇರೆ ಗೊತ್ತಾರ.
ಏನ್ ಏನ್ ಬರ್ತೀರ?
ಬಾಲೆ, ಯಾನ ನಿನ್ನ ಅಮ್ಮ ಮಗ ಎಂಚೋಲರ್ ಬಾಲೆ. ಸೈಪಿ ಕಾಲುಡು ನಿನ್ನೊಟ್ಟು ಉಪ್ಪುಡು ಪನ್ಪೆ ಆಸೆ ಇತ್ತನು ಮಗ. ತಾದ ಮಲ್ಪೆ ರಾಪುಡು ಪನು ಮಾತ ದೇವರನ ಲೀಲೆ ಪಂಡದು ಎನ್ನುವೆ. ಆಂಡ ಸೈಪಿ ಪೊರ್ತು ನಿಂಡ ಒಂಜಿ ಸತ್ಯನು ಪಂಡದು ಸೈಯೋಡು ಪಂಡದು ಎನ್ನಿದು ಈ ಕಾಕಜಿನ ಬರೆಯೆ. ಏಪಲ ಈ ಬೊಕ್ಕ ನಿನ್ನ ಬೊಡೆದಿ ಏನನ್ನು ಒತ್ತೆ ಕಣ್ಣುದಾಲು ಒತ್ತೆ ಕಣ್ಣುದಾಲು ಪಂಡದು ನಿಂದನೆ ಮಲ್ತಾರು.
ಅಂದ ಮಗ, ಯಾನು ಒತ್ತೆ ಕಣ್ಣುದಾಲೆ. ಆ ನೀ ಎಲ್ಲಿ ಒಪ್ಪುನಗ ಈ ಬದುಕೊಡು ಪಂಡುದಾಂಡ, ನಿಕ್ಕು ಪೊಸ ಪೊಲ್ಪ ತಿಕ್ಕೊಡು ಪಂಡ್ದಾಂಡ ನಿಕ್ಕು ಒಂಜಿ ಕಣ್ಣದ ಅವಶ್ಯಕತೆ ಇತ್ತಂಡು. ಡಾಕ್ಟರ್ಡ ಪಂಡೆ ಯಾಣೆ ಕಣ್ಣು ಕೊರ್ಪೆ ಪಂಡದು. ಮಗ, ನಿಂಡ ಉಪ್ಪುನ ಒಂಜಿ ಕಣ್ಣು ಅವು ಎನ್ನ ಮಗ. ಒಂದು ನಿಕ್ಲೆಗೆ ತೆರಿದುಪ್ಪಡು ಪಂಡದು ಈ ಕಾಕಜಿ ಬರೇ. ದೇವೆರ ನಿಕ್ಲೇನು ಎಡ್ಡೆಡೆ ನಡೆಪಾವಡು ಮಗ. ಇತಿ ನಿನ್ನ ಅಮ್ಮ.
ಬಂದುಲೆ ಕಾಂಡಿರದ ಬಯ್ಯ ಮುಟ್ಟ ಅವ್ವೇತೋ ದೇವು ಪೂಂಜರೆ ಅಂತ ತೂದುಪ್ಪರು, ಅವ್ವೇತೋ ಮುಲ್ಕಿ ಸುಂದರಾಮ್ ಶೆಟ್ಟಿ ಅಂತ ತೂದುಪ್ಪರು, ಅವ್ವೇತೋ ಕಯ್ಯಾರ ಕಿಂಜನ್ ರೈಕ್ಲಿ ಅಂತ ತೂದುಪ್ಪರು. ಅಂಡ ಈ ಬಂಟ ಕಲೋತ್ಸವದ ಮೂಲಕ ನಮ್ಮ ದಾದ ಸಂದೇಶನ ಕೊರುಲಿ ಪನ್ಪಿನವೇ ಮೂಲುಪ್ಪುನ ಪ್ರಶ್ನೆ ಅಂದೆ ಯಾನೆನ್ನುವೆ. ಬಂದುಲೆ ಅಗೊಲಿ ಮಂಜನ ಲಕ್ಕ ದಂಬೆ ಕಲ್ಲನ್ ದೆತ್ತೊಂದು ಬೋಪಿನ ಅಗತ್ಯ ಇನಿತ ಬಂಟ ಸಮಾಜಗ ಉಪ್ಪಂದು ಆಂಡ ಪುಗೆಲುಗು ಪುಗೆಲು ಕೊರ್ಪಿನ ಅಗತ್ಯ ಇನಿತ ಬಂಟ ಸಮಾಜಗ ಉಂಡು ಪಂದು ಯಾನೆನ್ನುವೆ. ಬಂದುಲೆ ಮುಲ್ಕಿ ಸುಂದರರಾಮ್ ಶೆಟ್ಟಲಕ್ಕ ವೇತೋ ಜನಕ್ ಬ್ಯಾಂಕ್ ಅಡಿ ಕೆಲಸ ಕೊರ್ಪಿನ ಅಗತ್ಯ ಇಂತ ಬಂಟ ಸಂಘಗ್ ಉಪ್ಪಂದು ಅಂಚಿನ ಮುಲ್ಕಿ ಸುಂದರರಾಮ್ ಶೆಟ್ಟ ಅಂಚಿನ ಅವಕಾಶಲ ಉಪ್ಪಂದು ಆಂಡ ಇತ್ತಿನ ಎಲ್ಲಿ ಅವಕಾಶಡು ನಂಕ ಆ ಪುಂಡ ನಮ್ಮ ಸಮುದಾಯಗ ಒರಿಯ ಗಾಂಡಲ ಬೇಲೆ ಕೊರ್ಪಿನ ಅಗತ್ಯ ಬಂಟ ಸಮುದಾಯಗ ಆವು ಉಪ್ಪಡು ಅಗತ್ಯ ಉಪ್ಪೊಂದು ಯಾನೆನ್ನುವೆ. ಬಂದುಲೆ ದೇವ್ ಪೂಂಜಲಕ ಓಲ್ಲ ಮಲಮಲ್ಲ ಹೋರಾಟನ ಮಲ್ತದು ಬಾರಿ ಮಲ್ಲ ಗೆಂದುಡು ಪನ್ಪಿನ ಅಗತ್ಯ ನಂಗೆ ಉಪ್ಪಂಡು ಆಂಡ ನಮ್ಮ ಕಾಲ ಬನ್ನಗ ನಮ್ಮ ಅಡಿಕೆ ನೀರು ಬನ್ನಗ ಮಾತೆರ್ಲ ಒಟ್ಟಾದ ಪ್ರತಿಭಟನೆ ಮನ್ಪುನ ಅಗತ್ಯ ಇನಿತ ಬಂಟ ಸಮಾಜಗ ಉಪ್ಪುಂಡು ಪಂದು ಯಾನೆನ್ನುವೆ ಬಂಡುವೆ. ಇಂತ ಸಮಾಜಗ ಉಂಡು ಬಂದು ಯಾನೆನ್ನುವೆ. ಆಂಡ ನೆತ್ತ ಮಾತೆತ್ತ ಒಟ್ಟುಗು ಬೊಕ್ಕೊಂಜಿ ಅಗತ್ಯ ಬಾಯಿನ ವಿಷಯ ಬೋಡೆ ಬೋಡು ದಾದ ಪಂಡ ಒಂಜಿ ತೋಟಡು ಖಾಲಿ ಗುಲಾಬಿ ಇತ್ತಿಂದ ಆ ತೋಟ ನಮ್ಮ ಗುಲಾಬಿ ತೋಟ ಬನ್ನುವ, ಒಂಜಿ ತೋಟಡು ಖಾಲಿ ಮಲ್ಲಿಗೆ ಇತ್ತಿಂದ ಆ ತೋಟ ನಮ್ಮ ಮಲ್ಲಿಗೆ ತೋಟ ಬನ್ನುವ, ಒಂಜಿ ತೋಟಡು ಖಾಲಿ ಸೇವಂತಿಗೆ ಇತ್ತಿಂದ ಆ ತೋಟ ನಮ್ಮ ಸೇವಂತಿಗೆ ತೋಟ ಬನ್ನುವ. ಆಂಡ ಒಂಜಿ ತೋಟಡು ಗುಲಾಬಿ ಮಲ್ಲಿಗೆ ಸೇವಂತಿಗೆ ಅಬ್ಬಲಿಗೆ ಜಾಜಿ ಮಲ್ಲಿಗೆ ಇಂಚಿನ ಮಾತಾ ಪೂಕುಲು ಇತ್ತಿಂದ ಆ ತೋಟ ನಮ್ಮ ಪೂತ ತೋಟ ಅಂದ್ ಪನ್ನುವ. ಬಂಟೆರು ಪೂತ ತೋಟ ಆವೋಡು ಪಂಪಿನ ಎಂಕಲ್ನ ಅರಿಕೆ ಪೂತ ತೋಟ ಆವೋಡು ಇತ್ತಿಂದ ಪ್ರಮುಖವಾದ ಆವೋಡಿತಿನ ಬಂಟ ಸಮಾಜದ ಪ್ರಮುಖ ಬೇಲೆವು ಪಂಡ ಮುಂಡಾಸದ ಕಲ್ನ ಒಟ್ಟುಗು ಮುಟ್ಟಲೆದ ಕುಲ್ಲ ಒಟ್ಟಾದ ಬತ್ತಂಡ ಮಾತ್ರ ನಮ್ಮ ಮಾತ ಈ ಅರಿಕೆಲು ಒಂಜಾವು ಪನ್ಪಿನೇನೆ ಪನೊಂದು ಬಾರಿ ಪೊರ್ಲ ಕಂಠದ ಚಾವಡಿನೆ ಎಂಕುಲು ನಿಕ್ಕಿ ಕೊಡ್ತಾರೆ. ಈ ಮಾತ ಆಶಯಲು ಈಡೇರಡು ಅವು ಉಳ್ಳಾಲವಲಯ ಬಂಟ ಸಂಘದ ಈ ಕಾರ್ಯಕ್ರಮದ ಮೂಲಕ ಪನ್ಪಿನ ಪನೊಂದು ಕೈಯಾರ ಕಿಂಜನ್ ರೈಕಲ್ನ ಕವಿತೆ ಸಾಲಿನ ದುಂಬುದಿ ಒಂದು ಎಂಕುಲು ಅಕೇರಿದ ಚುಕ್ಕಿದಿ ಒಂದುಲ್ಲ. ಲೆಪ್ಪು ನೇರು ಲೆಪ್ಪು ನೇರು ಕೇನು ನೊಂಜಿ ಸ್ವರ ಲಕ್ ಲೆನ್ನ ಲಕ್ ಲೆಕ್ಕ ಓಕು ನೊನ್ಗ ಹೊರ. ಲೆಪ್ಪು ನೇರು ಲೆಪ್ಪು ನೇರು ಕೇನು ನೊಂಜಿ ಸ್ವರ ಲಕ್ ಲೆನ್ನ ಲಕ್ ಲೆಕ್ಕ ಓಕು ನೊನ್ಗ ಹೊರ. ಹಿಮಾಲಯದ ಮಿತ್ತಿರ್ದ ಉಪ್ಪಿ ನೀರ ಕಡಲಿರ್ದ ತಾರೆರ್ದ ಬಾರೆರ್ದ ಭೂಮಿರ್ದ ಬಾನೊರ್ದ ಲೆಪ್ಪು ನೇರು ಲೆಪ್ಪು ನೇರು ಕೇನು ನೊಂಜಿ ಸ್ವರ ತೆರೆ ಕಡಲ್ಲ ದನಿಯತ್ತ ಉಡಲ್ದ ದನಿಗೆ ಲೆಪ್ಪು ನೇರು ಲೆಪ್ಪು ನೇರು ಕೇನು ನೊಂಜಿ ಸ್ವರ. ಲೆಪ್ಪೆರಾರು ಲೆಪ್ಪೆರಾರು ನಮ್ಮನ್ನು ಪೆದದಿಯಪ್ಪೆ ಲೆಪ್ಪೆರಾರು ಲೆಪ್ಪೆರಾರು ನಮ್ಮನ್ನು ಪೆದದಿಯಪ್ಪೆ ಕೇನು ನಿತ್ಯ ಪಲ್ನಿ ಬೇಗ ಬರ್ಪೆ ಕೇನು ನಿತ್ಯ ಪಲ್ನಿ ಬೇಗ ಬರ್ಪೆ. ಸೊಲ್ಮೆ.
ದಯದಿದ್ದು ಮತ್ತೆ ಒಂಜಿ ನಿಮಿಷ ಉಂಟು. ದಯದಿದ್ದು ಜಿತೇಂದ್ರ ಶೆಟ್ಟರ್ ವೇದಿಕೆ ಬರಡು. ಬರೀ ಪೊರ್ಲಗಂಟದ ಅರ್ಥಪೂರ್ಣವಾದ ಚಿತ್ತನ ಪ್ರದರ್ಶನ ನಮ್ಮ ದುಂಬದಿ ಕೈದಿಯೇರು ಜಪ್ಪಿನ ಮಗ.